ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಒಟ್ಟುಗೂಡಿ ಶ್ರೀದೇವಿ ನಗರದಲ್ಲಿ ಪ್ಲಾಸ್ಟಿಕ್ ಗೋಡನ್ ಏನಿತ್ತು ಅದನ್ನು ರೈಡ್ ಮಾಡಿದ್ದೀವಿ. ಸುಮಾರು ಒಂದು ಮೂರು ಟ್ಯಾಕ್ಟ್ರಷ್ಟು ಏನು ಪ್ಲಾಸ್ಟಿಕ್ ಲೋಟ ಇದೆ ಅದೆಲ್ಲನೂ ವಶಪಡಿಸ್ಕೊಂಡು ನಾವು ನಿಯಮಾನುಸಾರ ಕ್ರಮ ವಹಿಸ್ತೀವಿ.
ಎಷ್ಟೇನು ಸರ್ ಟೋಟಲಿ?
ಟೋಟಲಿ ಒಂದು ಟನ್ ಬರುತ್ತೆ, ಒನ್ ಟನ್ ಬರುತ್ತೆ.
ಒಂದೊಂದುವರೆ ಟನ್ ಆಗುತ್ತೆ. ಮೌಲ್ಯ ಆಗುತ್ತೆ.
ಈಗ ಏನೀಗ ಈಗ ಇಟ್ಟಿರೋರ್ಗೆ ಏನು ಕ್ರಮ, ಏನು ಹೇಗೆ ಎಂತು ಕಾನೂನು ರೀತಿ?
ಕಾನೂನು ರೀತಿ ಏನು ಮಾಡ್ಬೇಕು ನಾವು ಅದನ್ನು ಅವ್ರಿಗೆ ದಂಡ ಎಲ್ಲ ವಿಧಿಸಿ ನಾವು ಕ್ರಮ ಜರುಗಿಸ್ತೀವಿ.
ಸರ್, ಈಗ ಇದುವರೆಗೂ ಎಷ್ಟು ರೈಡ್ ಮಾಡಿದ್ದೀರಾ? ಏನು ನಿಮ್ಮದು ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡೋದ್ರಲ್ಲಿ ನಿಮ್ಮ ಕ್ರಮ ಏನೇನು ಮಾಡ್ತೀರಾ?
ನಾವು ಪ್ರತಿ ವಾರಕ್ಕೆ ಎರಡು ಸಲ ರೈಡ್ ಮಾಡ್ತಾನೇ ಇದ್ದೀವಿ. ಆದರೂ ಜನ ಇನ್ನೂ ತಿಳುವಳಿಕೆ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸೋದು, ಕ್ಯಾರಿ ಬ್ಯಾಗನ್ನು ಅದನ್ನು ಮಾಡ್ತಾ ಇರ್ತಾರೆ. ಅಂಗಡಿಯವರು ಸಹ, ನಾವು ಅಂಗಡಿಗಳೆಲ್ಲ ರೈಡ್ ಮಾಡಿದ್ರು ಅವರು ಪ್ಲಾಸ್ಟಿಕ್ಕನ್ನು ತಗೊಳ್ಳೋದು ಮತ್ತು ಮಾರಾಟ ಮಾಡೋದು ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಾವು ಪ್ರತಿ ವಾರ ನಾವು ರೈಡ್ ಮಾಡ್ತಾನೇ ಇದ್ದೀವಿ. ಇನ್ನೂ ಜನಕ್ಕೆ ಇನ್ನೂ ಅವೇರ್ನೆಸ್ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ ಅಂದರೆ ಉಪಯೋಗಿಸ್ತಾ ಇದ್ದಾರೆ. ಇದರಿಂದ ನಮ್ಗೆ ಏನಾಗ್ತಾಯಿದೆ ಅಂದರೆ ಪ್ರತಿನಿತ್ಯ ನಾವು ಕಸದ ಜೊತೆಗೆ ಪ್ಲಾಸ್ಟಿಕೆಲ್ಲ ಹೋಗ್ತಾ ಇದೆ. ಅದನ್ನು ಪನ್ ಪೊಲ್ಯೂಷನ್ನು ತುಂಬ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನಾವು ಪ್ರತಿ ದಿವಸ ಮಾಡ್ತಾಯಿದ್ದೀವಿ ಇದನ್ನು.
ಸರ್, ಅದೇ ರೀತಿ ಹೋಟ್ಲುಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಆಗಿದೆಯಲ್ಲ, ಅದ್ರ ಬಗ್ಗೆ ಏನು ಮಾಡ್ತಾ ಇದ್ದೀರಾ?
ಹೋಟ್ಲು ಹೋಟ್ಲು ಹೋಟೆಲ್ಗಳಲ್ಲೂ ಪ್ರತಿ ದಿವಸ ನಾವು ಚೆಕ್ ಮಾಡ್ತಾಯಿದ್ದೀವಿ. ಇಡ್ಲಿಗೆ ಏನು ಪ್ಲಾಸ್ಟಿಕ್ ಬಳಸಬಾರ್ದು ಮತ್ತು ಕ್ಯಾರಿ ಬ್ಯಾಗ್ ಬಳಸಬಾರ್ದು ಅಂತೇಳಿ ಅವ್ರಿಗೂ ನಾವು ಎಲ್ಲ ಅವೇರ್ನೆಸ್ ಮೂಡಿಸಿದ್ವಿ. ಮತ್ತು ಪ್ರತಿ ದಿವಸ ಅವ್ರನ್ನ ಹೋಟ್ಲುಗಳು ಚೆಕ್ ಮಾಡ್ತಾಯಿದ್ದೀವಿ ನಾವು.
ನೋಟಿಸ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ನೋಟಿಸು ಕೊಡ್ತಾಯಿದ್ದೀವಿ.
ಅಧ್ಯಕ್ಷ.
ಇವತ್ತು ಈ ದಿನ ನಿಷೇಧಿತ ಏಕಬಳಕೆ ಪ್ಲಾಸ್ಟಿಕ್ ರೈಡ್ ಮಾಡಿದ್ದೀವಿ ಚನ್ನರಾಯಪಟ್ಟಣ. ಇವತ್ತು ಮುಖ್ಯಾಧಿಕಾರಿಗಳು, ನಮ್ಮ ಪರಿಸರ ಅಭಿಯಂತರು ಮತ್ತು ಆರೋಗ್ಯ ನಿರೀಕ್ಷಕರು, ಎಲ್ಲ ಪೌರಕಾರ್ಮಿಕರು ಎಲ್ಲ ಸೇರಿ ಈ ಒಂದು ಪ್ಲಾಸ್ಟಿಕ್ ಏಕಬಳಕೆ ಏಕಬಳಕೆ ನಿಷೇಧಿತ ಪ್ಲಾಸ್ಟಿಕ್ ರೈಡ್ ಮಾಡಿದ್ದೀವಿ. ಇದು ಬರೀ ಜನ ಬಳಸೋದಲ್ಲ, ವ್ಯಾಪಾರಸ್ಥರಿಗೂ ಇರಬೇಕು. ಇದು ಪುರಸಭೆಯವರು ಮಾತ್ರ ಮಾಡಬೇಕು ಅಂತಲ್ಲ, ಜನನೂ ಇದನ್ನು ಬಳಕೆ ಮಾಡೋದನ್ನು ಕಡಿಮೆ ಮಾಡಬೇಕು. ಕೆಲವು ಹೋಟೆಲ್ಗಳಲ್ಲಿ ಇವತ್ತು ಇಡ್ಲಿನ ಮಾಡ್ತಕ್ಕಂಥದ್ದಕ್ಕೂ ಪ್ಲಾಸ್ಟಿಕ್ ಬಳಸ್ತಿದ್ರೆ ಅದನ್ನು ಕೂಡ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಪರಿಸರ ಅಭಿಯಂತರು ಅವರು ಕೂಡ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಈ ಮೂಲಕ ನಾವು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಈ ನಿಷೇಧಿತ ಪ್ಲಾಸ್ಟಿಕ್ನ ಬಳಸಬೇಡಿ ಮತ್ತು ವ್ಯಾಪಾರಸ್ಥರಿಗೆ ಇದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೋಬೇಕಾಗತ್ತೆ. ನಿಮಗೆ ಶುರುವಾಗಿದೆ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮಾರೋದಾಗಲಿ ಈ ಬಳಕೆ ಮಾಡೋದಾಗಲಿ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ, ಕಾನೂನು ರೀತಿ ಕ್ರಮ ಜರುಗಿಸಿ ಇದನ್ನು ವ್ಯಾಪಾರ ಮಾಡದೇ ಇರೋ ರೀತಿ ಎಚ್ಚರಿಕೆ ವಹಿಸಬೇಕು ಅಂತೇಳಿ ನಾವು ವ್ಯಾಪಾರಸ್ಥರಿಗೆ ಈ ಮೂಲಕ ಮನವಿ ಮಾಡ್ತೀವಿ.